Nagara Panchami 10 ಸಾಲಿನ ಪ್ರಬಂಧ. ನಾಡಿಗೆ ಬಂತು ನಾಗರ ಪಂಚಮಿ. 1. ನಾಗರ ಪಂಚಮಿ ಹಿಂದೂಗಳ ಪ್ರಸಿದ್ಧ ಧಾರ್ಮಿಕ ಹಬ್ಬ ಮತ್ತು ಭಾರತದ ಪ್ರಸಿದ್ಧ ಹಬ್ಬಗಳಲ್ಲಿ ಒಂದಾಗಿದೆ. 2. ಇದನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯಂದು ಆಚರಿಸುತ್ತಾರೆ. 3. ಈ ಹಬ್ಬಕ್ಕೆ ಗರುಡ ಪಂಚಮಿ ಎಂದೂ ಕೂಡ ಕರೆಯುತ್ತಾರೆ. 4. ನಾಗರ ಪಂಚಮಿಯನ್ನು ಪೌರಾಣಿಕ ಕಾಲದಿಂದಲೂ ಆಚರಿಸಿಕೊಂಡು ಬರುತ್ತಿದ್ದಾರೆ. 5. ಈ ದಿನದಂದು ಹುತ್ತಕ್ಕೆ ಇಲ್ಲವೇ ನಾಗರ ಕಲ್ಲುಗಳಿಗೆ ಹಾಲೆರೆಯುತ್ತಾರೆ. 6. ಈ ಹಬ್ಬವು ಶ್ರಾವಣ ಮಾಸದ ಮೊದಲ ಹಬ್ಬವಾಗಿದೆ. 7. ನಾಗರ ಪಂಚಮಿ ಚೌತಿಯಂದು ಸ್ತ್ರೀಯರು ಮಾತ್ರ ತಣಿ ಎರೆದರೆ ನಾಗರ ಪಂಚಮಿಯಂದು ಎಲ್ಲರೂ ತಣಿ ಎರೆಯುತ್ತಾರೆ. 8. ಈ ದಿನದಂದು ಹಾವಿಗೆ ಹಾಲೆರೆದರೆ ಸಕಲ ಇಷ್ಟಾರ್ಥಗಳು ಪ್ರಾಪ್ತಿಯಾಗುತ್ತವೆ ಎಂದು ನಂಬುತ್ತಾರೆ. 9. ಈ ದಿನದಂದು ಭಗವಾನ್ ಶ್ರೀಕೃಷ್ಣನು ಕಾಳಿಯ ಎಂಬ ದೈತ್ಯ ಹಾವನ್ನು ಮಣಿಸಿದ ಅಥವಾ ಸೋಲಿಸಿದ ದಿನವೆಂದು ನಂಬಿಕೆ ಇದೆ. 10. ಜನಮೇಜಯ ರಾಜ ಸರ್ಪಯಜ್ಞವನ್ನು ನಿಲ್ಲಿಸಿದ ದಿನ ಎಂಬ ಇತಿಹಾಸವನ್ನು ಕೂಡ ಪುರಾಣಗಳು ಹೇಳುತ್ತವೆ.